ಜಿಂಕೆ ಮತ್ತು ನರಿಯ ಕತೆ. ಒಂದು ದೊಡ್ಡ ಕಾಡಿನಲ್ಲಿ ಒಂದು ಸುಂದರವಾದ ಜಿಂಕೆ ವಾಸಿಸುತ್ತಿತ್ತು. ಅದರ ಕೊಂಬುಗಳು ಬೆಳ್ಳಿಯಂತೆ ಹೊಳೆಯುತ್ತಿದ್ದವು. ಆದರೆ ಅದಕ್ಕೆ ಒಂದು ದೊಡ್ಡ ದುಃಖವಿತ್ತು, ಅದು ನದಿಯನ್ನು ದಾಟಲು ಹೆದರಿತು. ನೀರು ಆಳವಾಗಿದ್ದರೆ ಏನಾಗುತ್ತದೋ ಎಂದು ಯೋಚಿಸಿ ದಾಹವಿದ್ದರೂ ದೂರದ ಸಣ್ಣ ಹಳ್ಳಗಳಲ್ಲೇ ನೀರು ಕುಡಿಯುತ್ತಿತ್ತು. ಆದರೆ ಒಮ್ಮೆ ಬೇಸಿಗೆಯಲ್ಲಿ ಎಲ್ಲ ಹಳ್ಳಗಳು ಒಣಗಿ ಹೋದವು. ಜಿಂಕೆಗೆ ದಾಹದಿಂದ ಪ್ರಾಣ ಒಡ್ಡುವಂತಾಯಿತು. ಆಗ ದೂರದಲ್ಲಿ ಒಂದು ದೊಡ್ಡ ನದಿ ಹರಿಯುತ್ತಿರುವುದು ಕಂಡಿತು. ಆದರೆ ದಾಟಲು ಧೈರ್ಯವಿಲ್ಲ. ಆ ಸಮಯದಲ್ಲಿ ಒಂದು ಚುರುಕು ನರಿ ಅಲ್ಲೇ ಬಂದು ನಿಂತಿತು. ನರಿಯು ಜಿಂಕೆಯ ಗಾಬರಿಯನ್ನು ಗಮನಿಸಿ ಮುಖದಲ್ಲಿ ಒಳ್ಳೆಯ ಸ್ನೇಹಿತನಂತೆ ನಕ್ಕಿತು. ಅಯ್ಯೋ ಜಿಂಕೆ ಸೋದರಿ, ಏನಾಯಿತು, ಏಕೆ ಚಿಂತೆ ಎಂದು ಕೇಳಿತು. ಜಿಂಕೆ ನಿಟ್ಟುಸಿರು ಬಿಟ್ಟು, ನನಗೆ ದಾಹವಾಗಿದೆ. ಆದರೆ ಈ ನದಿ ತುಂಬಾ ಆಳವಾಗಿದೆ. ನಾನು ಮುಳುಗಿ ಸಾಯುತ್ತೇನೋ ಎಂದು ಹೆದರಿದ್ದೇನೆ ಎಂದು ಹೇಳಿತು. ನರಿಯು ಕಣ್ಣುಗಳನ್ನು ಸಣ್ಣದಾಗಿ ಮಾಡಿ, ಅರೆ, ಅಷ್ಟಕ್ಕೂ ಹೆದರಬೇಡ. ನನಗೆ ಈ ನದಿಯ ಆಳ ಆಳವೆಲ್ಲ ಗೊತ್ತು. ನಾನು ನಿನ್ನನ್ನು ಸುರಕ್ಷಿತವಾಗಿ ದಾಟಿಸುತ್ತೇನೆ. ಬಾ, ನನ್ನ ಹಿಂದೆ ಬಾ. ನಾನು ಮುಂದೆ ನಡೆಯುತ್ತೇನೆ, ನೀನು ನನ್ನ ಹೆಜ್ಜೆಯಲ್ಲೇ ನಡೆ. ಎಲ್ಲಿಯೂ ಆಳವಿಲ್ಲ ಎಂದು ಭರವಸೆ ಕೊಟ್ಟಿತು. ಜಿಂಕೆಗೆ ಆಗ ಗತಿಯಿಲ್ಲ. ದಾಹದಿಂದ ತತ್ತರಿಸಿ ನರಿಯ ಮಾತನ್ನು ನಂಬಿ ಅದರ ಹಿಂದೆ ಹೋಯಿತು. ನರಿಯು ಮೆಲ್ಲ ಮೆಲ್ಲ ನಡೆದು ನದಿಯ ಮಧ್ಯಕ್ಕೆ ಬಂದಾಗ ಜಿಂಕೆಯ ಕೊಂಬುಗಳು ನೀರಿನ ಮೇಲೆ ಎದ್ದು ಕಾಣುತ್ತಿದ್ದವು. ನರಿಯು ರಹಸ್ಯವಾಗಿ ತನ್ನ ಗುಪ್ತ ಉದ್ದೇಶವನ್ನು ಯೋಚಿಸಿತು. ಜಿಂಕೆ ಸತ್ತರೆ ಇಡೀ ದೇಹವೇ ತನಗೆ ಊಟವಾಗುತ್ತದೆ. ಆದರೆ ಜಿಂಕೆಯು ತನ್ನ ಕೊಂಬುಗಳನ್ನು ನೋಡಿ ಏನೋ ಅರ್ಥವಾಯಿತು. ನರಿಯೇ, ನೀನು ಹೇಳಿದ್ದು ಸುಳ್ಳು. ನೀರು ಇಷ್ಟು ಆಳವಾಗಿದ್ದರೆ ನನ್ನ ಕೊಂಬುಗಳು ಹೀಗೆ ಮೇಲೆ ತೇಲುತ್ತಿರುವುದಿಲ್ಲ, ನನ್ನ ದೇಹವೇ ಮುಳುಗುತ್ತಿರಬೇಕಿತ್ತು. ನೀನು ನನ್ನನ್ನು ಮೋಸ ಮಾಡಿ ಕೊಲ್ಲಲು ಯೋಚಿಸಿದ್ದೀಯ ಎಂದು ಕೂಗಿತು. ನರಿಯು ಗಾಬರಿಯಿಂದ, ಇಲ್ಲ, ಇಲ್ಲ, ನಾನು ಕೇವಲ ಸಹಾಯ ಮಾಡಲು ಏ ಎಂದು ತಡಬಡಾಯಿತು. ಆಗ ಜಿಂಕೆಯು ತನ್ನ ಬಲಿಷ್ಠ ಹಿಂಬದಿಯ ಕಾಲುಗಳಿಂದ ಒಮ್ಮೆಲೇ ದೊಡ್ಡ ಒದೆ ಕೊಟ್ಟು ನರಿಯನ್ನು ನೀರಿನೊಳಗೆ ತಳ್ಳಿತು. ನರಿಯು ನೀರಲ್ಲಿ ಮುಳುಗಿ ಮುಳುಗಿ ಪ್ರಾಣ ಬಿಟ್ಟಿತು. ಜಿಂಕೆಯು ತಾನಾಗೆ ಉಳಿದ ನದಿಯನ್ನು ಈಜಿ ದಾಟಿ ದಂಡೆ ತಲುಪಿತು. ಮುಂದೆ ಎಷ್ಟೇ ದಾಹವಾದರೂ ಎಚ್ಚರಿಕೆಯಿಂದಲೇ ನೀರು ಕುಡಿಯಿತು. ನೀತಿ: ಮೋಸಗಾರನ ಮಾತಿಗೆ ನಂಬಿಕೆ ಇಡಬೇಡ. ತನ್ನ ಬುದ್ಧಿಯೇ ದೊಡ್ಡ ರಕ್ಷಕ.